ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಈಗ ಎಲ್ರಿಗೂ ಕೂಡ ಈ ರೀತಿಯಾದಂತಹ ಪ್ರಾಕೃತಿಕವಾದಂತಹ ಕೆಂಪು ಕಲ್ಲಿನ ಮನೆಯನ್ನ ಕಟ್ಟಬೇಕು ಅಂತ ಆಸೆ. ಸಾಮಾನ್ಯವಾಗಿ ನಮ್ಮ ಈಗಿನ ಮನೆಗಳ ಹೊರಗಡೆ ಚಂದಕ್ಕೊಂದು ಹೊರಗಿನ ಗೋಡೆಗೆ ಮಾತ್ರ ಈ ರೀತಿ ಹಾಕ್ತಾರೆ. ಆದ್ರೆ ಬಜ್ಪೆಯ ಈ ಮನೆಯಲ್ಲಿ ಒಳಗಿನ ಗೋಡೆ ಸಹಿತ ಈ ಲ್ಯಾಟ್ರೈಟ್ ಕಲ್ಲಿನಿಂದಲೇ ನಿರ್ಮಿಸಲಾಗಿದೆ. ಸೊ ಬನ್ನಿ, ಈಗ ಈ ಒಂದು ಸಂಸ್ಥೆ ಈ ರೀತಿಯಾದಂತಹ ಕಲ್ಲಿನ ಉತ್ಪನ್ನಗಳನ್ನ ನಮಗೆ ಒದಗಿಸಿ ಬೇಕು ಅಂತ ಆದ್ರೆ ಕಟ್ಟಿಸಿಯೂ ಕೂಡ ಕೊಡುವಂತಹ ಸಂಸ್ಥೆಯ ಜೊತೆಗೆ ನಾನಿದ್ದೇನೆ.
ನಮ್ಮ ಸಂಸ್ಥೆ ಬಜ್ಪೆಯಲ್ಲಿದೆ, ಬ್ರಿಗೇಡ್ ಐಕಾನಿಕ್ ಪ್ರೈವೇಟ್ ಲಿಮಿಟೆಡ್ ಅಂತ. ಈ ಕಲ್ಲಿನ ಬಗ್ಗೆ ಹೇಳುವುದಾದ್ರೆ ಲ್ಯಾಟ್ರೈಟ್ ಸ್ಟೋನ್ ಕ್ಲಾಡಿಂಗ್ ಅಂತ ಈ ಕಲ್ಲಿಗೆ ಕರೀತಾರೆ. ಇದು ನೀವು ಹೇಳಿದಾಗೆ ದುಬಾರಿ ಖಂಡಿತವಾಗಿಯೂ ಅಲ್ಲ. ತುಂಬಾ ಕಡಿಮೆ ಖರ್ಚಿನಲ್ಲಿ ಇದನ್ನು ನಾವು, ನೀವು ಗೋಡೆ ಕಟ್ಟಿಸಿದ್ರೆ ಆಯ್ತು, ಮತ್ತೆ ಇದನ್ನು ಪೇಸ್ಟ್ ಮಾಡುವ ಮಾಡಿಸುವಂಥದ್ದು ಗಮ್ಮಿಂಗ್ ಮೂಲಕ, ಗಮ್ ಮೂಲಕ ನೀವು ಅದನ್ನು ಪೇಸ್ಟ್ ಮಾಡಬಹುದು. ಪೇಂಟಿನ ಖರ್ಚು ಕೂಡ ನಿಮ್ಗೆ ಉಳಿತದೆ ಇದರಲ್ಲಿ. ನನ್ನ ಕೈಯಲ್ಲಿ ಇರುವಂತದ್ದು ವಾರ್ನಿಷ್ ಆಗದಂತಹ ಕಲ್ಲು. ಸೊ ವಾರ್ನಿಷ್ ಆದ್ಮೇಲೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ವಾರ್ನಿಷ್ ಆದ್ಮೇಲೆ ಹೀಗೆ ಇದು ಕಾಣ್ತದೆ ಸರ್.
ನಾವೀಗ ಬ್ರಿಗೇಡ್ ಐಕಾನಿಕ್ ಪ್ರೈವೇಟ್ ಲಿಮಿಟೆಡ್ ನ ಕಚೇರಿಯಲ್ಲಿದ್ದೇವೆ. ನೋಡಿ, ಇಲ್ಲಿ ಈಗ ನಾವು ಆ ಮನೆಯಲ್ಲಿ ಯಾವ ಈ ಮುರಕಲ್ಲಿನ ಆ ಒಂದು ಟೈಲ್ ಅನ್ನು ನೋಡಿದ್ವೋ, ಸೊ ಇಲ್ಲಿ ನೋಡಿ, ಇದು ವಾರ್ನಿಷ್ ಆಗುವುದಕ್ಕಿಂತ ಮುಂಚೆ, ಇದು ನಂತರ. ಸರಿ, ಇಲ್ಲಿರುವಂತ ಒಂದು ಎರಡು ಕ್ವಾಲಿಟಿಯ ಬಗ್ಗೆ ಹೇಳಿದ್ರಲ್ಲ, ಅದನ್ನು ಒಂದಷ್ಟು ವಿವರಿಸಬಹುದಾ?
ಇದು ನೋಡಿ ಸರ್, ಟ್ವೆಂಟಿ ಎಂ ಎಂ ಇದು ಕಲ್ಲು. ಅದೇ ರೀತಿ ಈ ಕಲ್ಲನ್ನು ನೀವು ನೋಡ್ತಾ ಇದ್ದೀರಾ, ಇದು ಏಯ್ಟೀನ್ ಎಂ ಎಂ ನ ಟೈಲ್.
ಸರ್, ನಿಮ್ಮ ಹತ್ರ ಲ್ಯಾಟ್ರೈಟ್ ಸ್ಟೋನ್ ಕ್ಲಾಡಿಂಗ್ ಮಾತ್ರ ಅಲ್ಲ, ಸೊ ಬೇರೆ ಉತ್ಪನ್ನಗಳು ತುಂಬಾನೇ ಇವೆ ಅಂತ, ಗೃಹ ಉತ್ಪನ್ನಗಳು ಮತ್ತೆ ಕೆಲವೊಂದು ಮೆಷಿನರಿಗಳು ಕೂಡ ಇದೆ ಸರ್, ಅವೆಲ್ಲವನ್ನು ಕೂಡ ಪರಿಚಯ ಮಾಡ್ಬೋದಾ?
ಖಂಡಿತ. ಇನ್ ಇದು ನಮ್ಮ ಮೇನ್ ಆಫೀಸ್ ಸರ್, ಬಜ್ಪೆಯಲ್ಲಿ ಇರುವಂತಹ main office, Brigade Iconic Private Limited ಎನ್ನುವ ನಮ್ಮ ಸಂಸ್ಥೆ. ತುಂಬಾ ಪ್ರಾಡಕ್ಟ್ಸ್ ಇದೆ ಸರ್, ಬನ್ನಿ ನೋಡ್ಕೊಂಡು ಬರೋಣ. ನಮ್ಮಲ್ಲಿ ಸರ್ ವೆರೈಟಿ ಬಗೆ ಬಗೆಯ ನೋಡಿ ತುಳಸಿ ಕಟ್ಟೆಗಳಿವೆ, ಕೃಷ್ಣ ಶಿಲೆ, ಸಾದರಳ್ಳಿ ಕಲ್ಲಿನಲ್ಲಿ ಮಾಡಿದಂತಹ ತುಳಸಿ ಕಟ್ಟೆ, ಬ್ಲ್ಯಾಕ್ ಸ್ಟೋನ್ ಇದೆ ಸರ್, ಹೈ ಡಿಮಾಂಡ್ ಇರುವಂತದ್ದು.
ಮತ್ತೆ ಇದು ಮುರಕಲ್ಲಿನ, ಇದು ಬಹಳ ವಿಶೇಷ ಅಂತ ಅನ್ನಿಸ್ತು, ಮುರಕಲ್ಲಿನ ತುಳಸಿ ಕಟ್ಟೆ.
ವಿಶೇಷ ಸರ್, ವಿಶೇಷ.
ಸೊ ನೋಡಿ, ಈ ತುಳಸಿ ಕಟ್ಟೆಯಲ್ಲೂ ಕೂಡ ವೈವಿಧ್ಯಮಯ. ಈಗ ಕಲ್ಲಿನಲ್ಲೂ ಕೂಡ ನಾಲ್ಕೈದು ಬಗೆಯ ಕಲ್ಲುಗಳು, ಈ ರೀತಿಯ ಶಿಲೆ ಕಲ್ಲುಗಳು, ಈ ಮುರಕಲ್ಲಲ್ಲೂ ಕೂಡ ನೋಡಿ ವಿವಿಧ ವಿನ್ಯಾಸದ ತುಳಸಿ ಕಟ್ಟೆಗಳು ನಮಗೆ ಇಲ್ಲಿ ಸಿಗುವಂತದ್ದು ತುಂಬಾ ಒಂದು ವಿಶೇಷವಾಗಿರುವಂತದ್ದು. ಜೊತೆಗೆ ಅರೆಯುವ ಕಲ್ಲು. ಸೊ ಹಳೆಯ ಕಾಲದಲ್ಲಿ ಈ ರೀತಿಯಾದಂತಹ ಅರೆಯುವ ಕಲ್ಲುಗಳಿತ್ತು.
ನಮ್ಮ ಶಿಲ್ಪಿಯವರು ಉದಯ್ ಅವರು ಇದ್ದಾರೆ. ಇಷ್ಟೇ ವಿನ್ಯಾಸಗಳು ಮಾತ್ರ ಅಲ್ಲ, ನಿಮ್ಮ ಚಾಯ್ಸ್, ನಿಮ್ಮ ಕಸ್ಟಮೈಸ್, ನಿಮಗೆ ಯಾವ ವಿನ್ಯಾಸ ಬೇಕು ಆ ರೀತಿ ಕೂಡ ನಾವು ಮಾಡಿಕೊಡ್ತೇವೆ. ಅದೇ ರೀತಿ ಸರ್, ಪಾರ್ಕಲ್ಲಿ, ಸ್ಕೂಲ್ಸಲ್ಲಿ, ಶಾಲೆಯಲ್ಲಿ ಬೆಂಚ್ ಬೇಕಿದ್ರು ಕೂಡ ನೀವು ನಮ್ಮಲ್ಲಿದೆ.
ಆ ಕಲ್ಲು ಬೆಂಚು ಸರ್, ಇದೆಲ್ಲ ಈ ನೆಲಕ್ಕೆ ಹಾಕುವ, ಅಂಗಳಕ್ಕೆ ಹಾಕುವಂತಹ ಕಲ್ಲುಗಳಲ್ಲ ಸರ್?
ಹೌದು ಹೌದು. ಕೆಲವರು ಇಂಟರ್ಲಾಕ್ಸ್ ಹಾಕ್ತಾರೆ, ಕೆಲವರು ಇದು ಹಾಕ್ತಾರೆ, ಇಂಥ ಕಲ್ಲು.
ಸೊ ಇಲ್ಲಿ ತುಂಬಾ ವಿಶೇಷವಾಗಿ ಆಕರ್ಷಿಸಿದ್ದು ಮುರಕಲ್ಲಿನಲ್ಲೇ ಮಾಡಿದಂತಹ ಒಂದು ಹೂದಾನಿ ಅಥವಾ ನಮ್ಮ Flower pots ಅಂತ ಹೇಳ್ತೀವಲ್ಲ, ತುಂಬಾ ಆಕರ್ಷಕವಾಗಿದೆ ಸರ್. ಇದ್ರಲ್ಲೂ ಕೂಡ ಎರಡು ಸೈಜ್ ಅಲ್ಲಿ ಲಭ್ಯ ಅಲ್ಲ?
ಇದರಲ್ಲಿ ಮೂರು ಸೈಜಲ್ಲಿ ಲಭ್ಯ ಇದೆ ಸರ್, ಮೂರು ಸೈಜಲ್ಲಿ ಇದೆ.
ಹಾ,
ಕ್ವಾಲಿಟಿ ಕೂಡ ಇದೆ, ಫಿನಿಶಿಂಗ್ ಅಲ್ಲಿ ಕೂಡ ಬೇರೆ ಬೇರೆ ಸೈಜ್ ಅಲ್ಲಿ ಕೂಡ ಬರುತ್ತೆ.
ಸೊ ಈ ರೀತಿ ಒಂದು ಕಲ್ಲಿನ ಸ್ಟ್ಯಾಂಡ್ ತರ ಇಟ್ಟುಕೊಂಡು, ಕಲ್ಲಿನ ಕಂಬ ಇಟ್ಕೊಂಡು ಅದರಲ್ಲೂ ಕೂಡ ಇಟ್ಟು ಗಿಡಗಳನ್ನು ನೆಡ್ಬೋದು.
ಅದರ ಮೇಲೆ ಕೂಡ. ಎಸ್ ಸರ್, ಎಸ್, ಸ್ವಲ್ಪ ಸಣ್ಣ ಸೈಜ್ ಸರ್, ಒಳ್ಳೇದು ಬರುತ್ತೆ ನೋಡಿ.
ಹಾ, ನಿಜಕ್ಕೂ ಇದು ತುಂಬಾ ವಿಭಿನ್ನವಾಗಿದೆ.
ಅದೇ ರೀತಿ ಸರ್, ಬಟ್ಟೆ ಒಗೆಯುವ ಕಲ್ಲು ಸರ್, ನಿಮಗೆ ಸೈಜ್ ಸಣ್ಣದು ಬೇಕಿದ್ರು ಕೂಡ ನಾವು ನಿಮಗೆ ಮಾಡಿ ಕೊಡ್ತೇವೆ. ನಿಮ್ಮ ಫ್ಲಾಟ್ ಅಲ್ಲಿ ಇರ್ಬೋದು, ಸ್ವಲ್ಪ ಆ, ನಿಮ್ಮ ಫ್ಲಾಟ್ ವಾಶ್ರೂಮ್ ಏನಿದೆ ಅದು ಸ್ವಲ್ಪ ಸಣ್ಣದಿದ್ರೆ ಅದು ಕೂಡ ಸೈಜಲ್ಲಿ ನಾವು ಮಾಡಿ ಕೊಡ್ತೇವೆ. ನಿಮಗೆ ಹೇಗೆ ಬೇಕು ಹಾಗೆ ಮಾಡಿ ಕೊಡ್ತೇವೆ. ಹಾಗೆ ರೆಡಿ ನಮ್ಮಲ್ಲ ಈಗ ಲಭ್ಯವಿದೆ ಸರ್. ಇದರ ಜೊತೆ ನಮ್ಮಲ್ಲಿ ಗ್ರಾಸ್ ಕಟ್ಟಿಂಗ್ ಮಿಷಿನ್ ಕೂಡ ಇದೆ. ಅದೇ ರೀತಿ ಪಂಪ್ ಸೆಟ್ ಕೂಡ ಇದೆ, H P one H P. ಅದೇ ರೀತಿ ಬೇರೆ ಬೇರೆ ಪ್ರಾಡಕ್ಟ್ಸ್ ನಮ್ಮಲ್ಲಿ ಲಭ್ಯವಿದೆ. BRIGADE ICONIC ಪ್ರೈವೇಟ್ ಲಿಮಿಟೆಡ್ ನಮ್ಮ ಈ ಕಚೇರಿ BAJPE ಪೊಲೀಸ್ ಸ್ಟೇಷನ್ ಇಂದ ಮುರನಗರ್, ಅದೇ ರೀತಿ ಓಲ್ಡ್ ಏರ್ಪೋರ್ಟ್ ಹೋಗುವ ಈ ರಸ್ತೆಯಲ್ಲಿ ಬಲಬದಿಗೆ ನಿಮ್ಗೆ ಕಾಣ್ಲಿಕ್ಕೆ ಸಿಗ್ತದೆ. ಎಲ್ಲಾ ಪ್ರಾಡಕ್ಟ್ಸ್ ಗಳು ನಾವು ಇಲ್ಲಿ ಡಿಸ್ಪ್ಲೇ ಇಟ್ಟಿದ್ದೇವೆ. ಈ ನಮ್ಮ ಹೆಡ್ ಆಫೀಸ್ ಕೂಡ, ಮುಖ್ಯ ಕಚೇರಿ ಕೂಡ ಇಲ್ಲಿ ಇದೆ. ಎಲ್ಲರೂ ಇಲ್ಲಿ ಬರ್ಬೋದು.